ಮೇಡಿ ಚೂಡಿ ಮಾಸ್ತ ಹಾಕಾಕಿ ಲಕ್ಷ್ಮಿ ಮಗಳಂಗ ಕಾಣಾಕಿ.
ಹುಡುಗಿ ಚಂದ ಕಾಣ್ತದ, ಮಣಗಳ ಕಾಣ್ತದ, ಲಕ್ಷ್ಮಿ ಮಗಳು.
ಯಾಕ ತಾಯಿನ ಚಂದ ಹುಡುಗಿನೂ ಚಂದ ಇರುದೇ ಅದು.
ಹೌದು ಮತ್ತ ಹಾಡ್ದೆ ನಾನು ಅಂತದ್ ಹಾಡಿಬೇಕಾದ್ರ ಹಂಗ ಹುಟ್ಟ್ಯಾದ.
ಮಗಳೇ ಅಂತ ಮೊಮ್ಮಗಳ ಅಂತ ಹುಟ್ಟದೆ.
ನಾ ಸುಮ್ ಸುಮ್ಮಕ್ಕೆ ಹಾಡ್ದೆ ನಾನು, ಕರ್ಕರ್ನೆ ಹಾಡ್ದೆ ನಾವು.
ಹ
ಹಾ, ಹಾಡು.
ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ಹೇಳಿದ ಕೆಲಸ ಮಾಡದಿದ್ದಾರ, ಹೇಳಿದ ಕೆಲಸ ಮಾಡದಿದ್ದಾರ, ಮನಗಂಡ ಬೈಯಾಕಿ. ಹೌದಾ? ಮನಗಂಡ ಬೈಯಾಕಿ. ಹೌದು. ನನ್ನ ಹೆಂಡತಿ ಕಲತಾಕಿ ಬೆಂಗಳೂರ ಸೀಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ ಬೆಂಗಳೂರ ಪ್ಯಾಟ್ಯಾಕಿ. ಹೇಳಿದ ಕೆಲಸ ಕೇಳದಿದ್ದಾರ, ಹೇಳಿದ ಕೆಲಸ ಕೇಳದಿದ್ದಾರ, ಹೇಳಿದ ಕೆಲಸ ಕೇಳದಿದ್ದಾರ, ಹೇಳಿದ ಕೆಲಸ ಮಾಡದಿದ್ದಾರ, ಮನಗಂಡ ಬೈಯಾಕಿ. ಹೌದು. ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ ಈಕಿ ಹುಬ್ಬಳ್ಳಿ ಸೀಟಕ್ಕಿ. ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ, ಮನಗಂಡ ಬೈಯಾಕಿ ಈಕಿ ಮನಗಂಡ ಬೈಯಾಕಿ. ಹೌದು ಹೌದು. ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರ ಸೀಟಾಕಿ. ಹೆಂಡತಿ ಕಲತಾಕಿ ಈಕಿ ಬೆಂಗಳೂರ ಪ್ಯಾಟ್ಯಾಕಿ. ಮಂಚದ ಮ್ಯಾಲೋಗಿ ಕುಂದ್ರಾಕಿ, ಇಲ್ಲದ ಪಂಚೋದಿ ಹೇಳಾಕಿ.
ಹೌದೌದು. ಹಾ, ಹ್ಯಾಂಗ ಮಾಡಕ್ಕಿ?
ಮಂಚದ ಮ್ಯಾಲ ಕುಂದ್ರಾಕಿ, ಇಲ್ಲದ ಪಂಚೋದಿ ಹೇಳಾಕಿ.
ಹೌದು.
ಜಳಕಕ್ಕ ನೀರ ಜರಲೆ ತಾದ್ರ, ಜಳಕಕ್ಕ ನೀರ ಜರನೆ ಕಾದ್ರ, ಜಳಕಕ್ಕ ನೀರ ಜರಲೆ ತಾದ್ರ, ಜಳಕಕ್ಕ ನೀರ ಜರನೆ ಕಾದ್ರ, ಜಗಳ ತೆಗಿಯಕ್ಕಿ, ಇಕ್ಕಿ ಜಗಳ ತೆಗಿಯಕ್ಕಿ.
ಹೌದು ಹೌದು.
ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟಕ್ಕಿ. ನನ್ನ ಹೆಂಡತಿ ಕಲತಾಕಿ ಈಕಿ ಸಿಂದಗಿ ಸೀಟಕ್ಕಿ. ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ ಮನಗಂಡ ಬೈಯಾಕಿ, ಈಕಿ ಮನಗಂಡ ಬೈಯಾಕಿ.
ಏ
ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಪ್ಯಾಟ್ಯಾಕಿ.
ಹೌದು ಹೌದು.
ನನ್ನ ಹೆಂಡತಿ ಕಲತಾಕಿ, ಸಿಂದಿಗೆ ಸೀಟ್ಯಾಕಿ. ಮೇಡಿ ಚೂಡಿ ಮಸ್ತ ಹಾಕಾಕಿ, ಲಕ್ಷ್ಮಿ ಮಗಳಂಗ ಕಾಣಾಕಿ.
ಹುಡುಗಿ ಚಂದ ಕಾಣ್ತದ, ಮಣಗಳ ಕಾಣ್ತದ, ಲಕ್ಷ್ಮಿ ಮಗಳು.
ಯಾಕ ತಾಯಿನ ಚಂದ ಹುಡುಗಿನೂ ಚಂದ ಇರುದೇ ಅದು.
ಹೌದು ಮತ್ತ ಹಡ್ದೆ ನಾನು ಅಂತದ್ ಹಡಿಬೇಕಾದ್ರ ಹಂಗ ಹುಟ್ಟ್ಯಾದ.
ಮಗಳೇ ಅಂತ ಬರ್ದಿಲ್ಲ, ಮೊಮ್ಮಗಳ ಅಂತ ಹುಟ್ಟದೆ.
ನಾ ಸುಮ್ ಸುಮ್ಮಕ್ಕೆ ಹಾಡ್ದೆ ನಾನು, ಕರ್ಕರ್ನೆ ಹಾಡ್ದೆ ನಾವು.
ಹ
ಹಾಡು.
ಮೇಡಿ ಜೋಡಿ ಮಸ್ತ ಹಾಕಾಕಿ, ಲಕ್ಷ್ಮಿ ಮಗಳಂಗ ಕಾಣಾಕಿ. ಅಡಗೆಯ ಮಾಡ ಹುಡುಗಿಯ ಅಂದಾರ, ಅಡಗೆಯ ಮಾಡಿ ಹುಡುಗಿಯ ಅಂದಾರ, ಅಡಗೆಯ ಮಾಡ ಹುಡುಗಿಯ ಅಂದಾರ, ಅಡಗೆಯ ಮಾಡಿ ಹುಡುಗಿಯ ಅಂದಾರ. ಗಡಗಿನ ತಿನ್ನಕ್ಕಿ
ಹೌದ ಅಂತ ಹುಡುಗಿ ಹುಡುಗಿ
ಈಕಿ ಗಡಗಿನ ತಿನ್ನಕ್ಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಪ್ಯಾಟೆಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಸ್ಯಾಟಕಿ.
ಬೆಂಗಳೂರು ಪ್ಯಾಟೆಗೆ.
ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ ಮನಗಂಡ ಬೈಯಾಕಿ, ಈಕಿ ಮನಗಂಡ ಬೈಯಾಕಿ.
ಹೌದು ಹೌದು. ಏ ಹೇ
ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರ ಸೀಟ್ ಹಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಸಿಂದಿಗೆ ಪ್ಯಾಟೆ ಹಾಕಿ. ಮೂರು ಹೊತ್ತು ಮೇಕಪ್ ಮಾಡಾಕಿ, ಹನ್ನೆರಡು ಮಂದಿ ಹರಕಿ ಹಾಕಾಕಿ. ಮೂರು ಹೊತ್ತು ಮೇಕಪ್ ಮಾಡಾಕಿ, ಹನ್ನೆರಡು ಮಂದಿ ಹರಕಿ ಹಾಕಾಕಿ.
ಹೌದು ಹೌದು
ದಾಬಾಕ ಹೋಗಿ ತಬಸೀಕಿ, ದಾಬಾಕ ಹೋಗಿ ತಬಸೀಕಿ, ದಾಬಾಕ ಹೋಗಿ ತಬಸೀಕಿ, ದಾಬಾಕ ಹೋಗಿ ತಬಸೀಕಿ. ಕಬಾಬ್ ತಿನ್ನಕ್ಕಿ ಹುಡುಗಿ, ಕಬಾಬ್ ತಿನ್ನಕ್ಕಿ.
ಹೌದು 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 ಹೌದು.
ಅಬಾಬ
ಅಲ್ಲ ಕಬಾಬ ಮತ್ತ
ನನ್ನ ಹೆಂಡತಿ ಕಲ್ತಾಕಿ, ಈಕಿ ಬೆಂಗಳೂರು ಪ್ಯಾಟೆಕಿ. ನನ್ನ ಹೆಂಡತಿ ಕಲ್ತಾಕಿ, ಈಕಿ ಬೆಂಗಳೂರು ಸೀಟಕ್ಕಿ. ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ ಮನಗಂಡ ಬೈಯಾಕಿ, ಈಕಿ ಮನಗಂಡ ಬೈಯಾಕಿ.
ಏ
ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಸೀಟ್ ಹಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಅಳಗುಂಡಿಗೆ ಪ್ಯಾಟೆ ಹಾಕಿ. ಎಡಗೈಯ ವಾಚ್ ಕಟ್ಟಾಕಿ, ಬಲಗೈಯ ಬಳಿಯಿಂದ ತಿರುಗಾಕಿ.
ಎಡಗೈಯ ಗ್ವಾಚ ಕಟ್ಟಾಕಿ, ಬಲಗೈಯ ಬಳಿಯಿಂದ ತಿರುಗಾಕಿ, ಗಂಡೋಳ ಗರ್ತಿ ಗಟ್ಟಿಯಾಗಿ ಇರುವಂದ್ರ, ಗಂಡೋಳ ಗರ್ತಿ ಗಟ್ಟಿಯಾಗಿ ಇರುವಂದ್ರ, ಗಂಡೋಳ ಗರ್ತಿ ಗಟ್ಟಿಯಾಗಿ ಇರುವ, ಗಂಡೋಳ ಗರ್ತಿ ಗಟ್ಟಿಯಾಗಿ ಇರುವಂದ್ರ, ಗಂಡ್ರನಂಗ ಮಾಡಾಕಿ, ಈಕಿ ಗಂಡ್ರನಂಗ ಮಾಡಾಕಿ.
ಅಡಿಗಡಿಗೆ ಏ ಹಾ
ನನ್ನ ಹೆಂಡತಿ ಕಲ್ತಾಕಿ, ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲ್ತಾಕಿ, ಈಕಿ ಹುಬ್ಬಳ್ಳಿ ಪ್ಯಾಟ್ಯಾಕಿ.
ಹೇಳಿದ ಕೆಲಸ ಮಾಡದಿದ್ದಾರ, ಹೇಳಿದ ಕೆಲಸ ಮಾಡದಿದ್ದಾರ, ಮನಗಂಡ ಬೈಯಾಕಿ, ಈಕಿ ಮನಗಂಡ ಬೈಯಾಕಿ.
ಹೌದು ಹೌದು.
ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರ ಸೀಟಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಕೊಂಗಡೂರು ಪ್ಯಾಟ್ಯಾಕಿ.
ಚಿಕನ್ ಬಿರಿಯಾನಿ ಬೇಡಾಕಿ, ಎಲ್ಲರೊಂದು ಕಾಡು ನನಗೆ ಬೇಡಾಕಿ.
ಎಲ್ಲಿ ಶನಿವಾರ ಸಂತ್ಯಾಗ
ಚಿಕನ್ ಬಿರಿಯಾನಿ ಬೇಡಾಕಿ, ಎಲ್ಲರೊಂದು ಕಾಡನ್ನು ಬೇಡ ನನಗೆ ಕಾಡಾಕಿ.
ಹೌದು, ಹ್ಯಾಂಗ ಮಾಡಲು?
ತಂದು ಕೊಡುತ್ತೀನಿ ಚೆನ್ನಾಗಿ ಮಾಡಂದ್ರ,
ತಂದು ಕೊಡ್ತೀನಿ ಚೆನ್ನಾಗಿ ನೋಡಂದ್ರ,
ತಂದು ಕೊಡುತ್ತೀನಿ ಚೆನ್ನಾಗಿ ಮಾಡಂದ್ರ,
ತಂದು ಕೊಡ್ತೀನಿ ಚೆನ್ನಾಗಿ ಮಾಡಂದ್ರ,
ಮುಸುಕ್ ಹಾಕಿ ನನಗಾಕಿ,
ಈಕೆ ಮಸುತ್ತಾಗ ಮನಗ ಅಕ್ಕಿ. ಹೌದು ಹೌದು. ಮುಸುಕ್ ಹಾಕಿ ಅಂದ್ರೆ ಏನ್ ಹೇಳಿದ್ರಿ? ಇಲ್ಲ, ಚಂದಾಗೆ ಮುಸುಕ್ ಹಾಕ್ಯಂಡ್ರಿ, ಮಸುತ್ತಾಗ ಬಂದಂಗಾಯ್ತು ಅದಕ್ಕೆ.
ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರು ಪ್ಯಾಟ್ಯಾಕಿ.
ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ, ಮನಗಂಡ ಬೈಯಾಕಿ, ಈಕಿ ಮನಗಂಡ ಬೈಯಾಕಿ.
ಅಳಗೊಂಡಿಗೆ ಪ್ಯಾಟೆ ಅಕ್ಕಿ, ಈಕಿ ಬಾಟಗಂಡ ಕೆಲಸಕ್ಕೆ.
ಅಳಗೊಂಡಿಗೆ ಪ್ಯಾಟಾಕಿ, ಈಕಿ ಮನಗಂಡ ಬೈಯಾಕಿ.
ಮೂರು ಹೊತ್ತು ಧಾರಾವಾಹಿ ನೋಡಾಕಿ, ಕರ್ದಾರ ಕಾಮಿಡಿ ಮಾಡಾಕಿ.
ಹೌದು. ಹೌದು ಹೌದು.
ಮೂರು ಹೊತ್ತು ಕಾಮಿಡಿ ನೋಡಾಕಿ, ಕರ್ದಾರ ಕಾಮಿಡಿ ಮಾಡಾಕಿ.
ಹೌದು. ಹೌದು.
ಅರಟಾಳ ಕಲ್ಮಶನ ಅನುಭವ ನುಡಿ ಕೇಳಿ,
ಅಳಕಾಳ ಕಲ್ಮಿಷನ ಅನುಭವ ನೋಡಿ ನೋಡಿ,
ಅನುಭವ ಅರಟಾಳ ಕಲ್ಮಶನ ಅನುಭವ ನುಡಿ ಕೇಳಿ,
ಏ
ಅಳಕಾಳ ಕಲ್ಮಿಷನ ಅನುಭವ ನುಡಿ ಕೇಳಿ,
ಕಪ್ಪಾಗಿ ಕುಂದ್ರಾಕಿ,
ಹೌದು,
ಇವತ್ತೇ ಹಾಡ್ಲಕತ್ತೀನಿ ಇದು ಹಾಡ.
ಹೌದು, ಇವತ್ತು ಹಾಳಾಗತ್ತೀರಿ. ಕರೆ ಹೇಳ್ರಿ, ನಿಮ್ಮ ಹೆಣ್ಮಕ್ಳು ಯಾವ ಪೇಟೆಯವರು?
ಕರೆ.
ಇಲ್ಲೇ ಇಮ್ರಾಪುರ ಜಿಲ್ಲಾದವ್ರು ಅದಾರ. ಇಮ್ರಾಪುರ ಜಿಲ್ಲೆದವ್ರು ಅವರು, ಅದು ಪೇಟೆನೇ ಆತು.
ಜಿಲ್ಲಾ
ಅಲ್ಲಿ ಆ ಜಿಲ್ಲಾದವರು, ಈ ಜಿಲ್ಲಾದವರು, ಎಲ್ಲ ಜಿಲ್ಲಾದವ್ರು ತಲ್ಲಿ ಒಂದೊಂದು ಜಿಲ್ಲಾ ಅಂದೆ ಅಲ್ಲ, ಪ್ಯಾಟಿ ಪ್ಯಾಟಿ ಇಮ್ರಾಪುರ ಪ್ಯಾಟಿಯವ್ರು ಅದಾರ.
ಏ ಪ್ಯಾಟ ಜಿಲ್ಲಾ ಹ ಹಳ್ಳದದು
ಏ ಎಲ್ಲಿ ಹೇಳ್ರಿ, ನೀನ್ ನೋಡಿಲ್ಲ, ನೀ ಇಮಾನ್ ಹಿಂಗೆ ತಿರುಗಾಡ್ತಾವ ಮ್ಯಾಲ.
ಈಗ ದಿಲ್ಲಿಯಾಗ್ಯದ. ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟೆಕಿ. ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟೆಕಿ.
ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ, ಮನಗಂಡ ಬೈಯಾಕಿ ಈಕಿ, ಮನಗಂಡ ಬೈಯಾಕಿ. ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಸೀಟಾಕಿ. ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟಾಕಿ.
ತಾರ್ವಾಯಿ ನೋಡಕ್ಕಿ ಕರ್ದಾರ ಕಾಮಿಡಿ ಮಾಡಕ್ಕಿ. ತಾರ್ವಾಯಿ ನೋಡಕ್ಕಿ ಕರ್ದಾರ ಕಾಮಿಡಿ
ಮಾಡಕ್ಕಿ.
ಅರ್ಧಾಳ ಕಲ್ಮಶನ ಅನುಭವ ನುಡಿ ಕೇಳಿ.
ಅಟಾಳ ಕಲ್ಮಿಷನ ಅನುಭವ ನುಡಿ ಕೇಳಿ.
ಅರ್ಧಾಳ ಕಲ್ಮಶನ ಅನುಭವ ನುಡಿ ಕೇಳಿ.
ಅಟಾಳ ಕಲ್ಮಿಷನ ಅನುಭವ ನುಡಿ ಕೇಳಿ.
ಹುಚ್ಚಿ ಹಂಗ ಕುಂದ್ರಕ್ಕಿ,
ಯಾರ
ಈ ಹುಚ್ಚಿ ಹಂಗ ಕುಂದ್ರಕ್ಕಿ.
ಈಕಿ ಮನ್ಯಾಗ ಹೋಗಿ ಕುಂಡ್ರಕ್ಕಿ, ಈಕಿ ಎಲ್ಲರೂ ಕುಂಡ್ರಕ್ಕಿ. ಯಾರು? ಮೊಮ್ಮಗಳು, ಮೊಮ್ಮಗಳು.
ನನ್ನ ಹೆಂಡತಿ ಕಲ್ತಾಕಿ ಈಕಿ ಬೆಂಗಳೂರು ಪ್ಯಾಟೆಕಿ. ನನ್ನ ಹೆಂಡತಿ ಕಲ್ತಾಕಿ ಈಕಿ ಬೆಂಗಳೂರು ಪ್ಯಾಟೆಕಿ.
ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸನ ಮಾಡದಿದ್ದಾರ, ಮನಗಂಡ ಬೈಯಾಕಿ, ಮನಗಂಡ ಬೈಯಾಕಿ.
ಏ
ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟಾಕಿ. ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರು ಪ್ಯಾಟಾಕಿ.
ಹೇಳಿದ ಕೆಲಸ ಮಾಡದಿದ್ದ,
ಹೇಳಿದ ಕೆಲಸನ ಮಾಡದಿದ್ದಾರ,
ಹೇಳಿದ ಕೆಲಸ ಮಾಡದಿದ್ದ,
ಹೇಳಿದ ಕೆಲಸನ ಮಾಡದಿದ್ದಾರ,
ಮನಗಂಡ ಬೈಯಕ್ಕಿ ಈಕಿ,
ಮನಗಂಡ ಬೈಯಕ್ಕಿ, ಜಾಡ್ ಜಾಡ್ಸಿ ಒಲಿ ಅಕ್ಕಿ.
ಈಕಿ
ಅಲ್ರಿ, ಹೆಂಗ ಆಡೋದು ಅನ್ಸತಿ ಯಾಕದಿಲ್ಲ? ಹೌದೌದು,
ಹ್ಯಾಂಡ್ದು ಜಾಡ್ ಜಾಡ್ ಜೇಸಲ ಒತ್ತಳ.
ಇಲ್ಲ ಪದನೇ ಲೆಕ್ಕಿಲ್ಲ.
ನನ್ನ ಹೆಂಡತಿ ಕಲ್ತಾಕಿ
ಈ ಬೆಂಗಳೂರು ಪೇಟೆಕ್ಕೆ
ನನ್ನ ಹೆಂಡತಿ ಕಲತಾಕಿ ಈಕೆ ಬೆಂಗಳೂರ ಪ್ಯಾಟಾಕಿ. ಹೇಳಿದ ಕೆಲಸನ ಮಾಡದಿದ್ದಾರ, ಹೇಳಿದ ಕೆಲಸ ಮಾಡದಿದ್ದಾರ, ಮನಗಂಡ ಆಕಿ ಮನಗಂಡ ಬೈಯಾಕಿ.
ಹೆಂಗ ನನ್ನ
ಹೆಂಡತಿ ಕಲತಾಕಿ ಕಿ ಬೆಂಗಳೂರು ಸೀಟಾಕಿ, ನನ್ನ ಹೆಂಡತಿ ಕಲತಾಕಿ ಕಿ ಬೆಂಗಳೂರು ಸೀಟಾಕಿ.